For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near
ಊರ್ MLAಕ್ಕೆ ಗೊತ್ತಾಗ್ಬೇಕು. KGF MLAಕ್ಕೆ 3 ದಿನ ಆಯ್ತು ಇವರು ಇಲ್ಲಿಂದ ಹೋಗಿ. ಒಂದು ನನ್ನೆಯಿಂದ ಜನ KGF ಇಂದ ಜನ ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ. ಇಲ್ಲಿ KGF municipality 7 ಜನ ಇಲ್ಲಿಂದ ರಜಾ ಹಾಕ್ಬಿಟ್ಟು ಹೋಗ್ತಾರೆ ಅಂದ್ರೆ MLA ಗಮನಕ್ಕೆ ಹೋಗ್ಲೇಬೇಕಾಗತ್ತೆ. MLA check ಮಾಡಿ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಇಲ್ಲಾಂದ್ರೆ ಮೇಡಮ್ ಅವರು ಇಲ್ಲಿಂದ ಇವ್ರು ಟ್ರಾನ್ಸ್ಫರ್ ಮಾಡಿ. ಯಾಕಂದ್ರೆ ಇಲ್ಲಿ ಬಂದು ತುಂಬಾ ಮಿಸ್ಯೂಸ್ ಮಾಡ್ತಾರೆ. ಕೇಳಿದ್ರೆ MLA ನಾ ಪರಿಚಯ ಇದೀನಿ, ಹಂಗೆ ಇದೀನಿ, MLA PA ಪರಿಚಯ ಇದೀನಿ, ಹಂಗೆ ಹಿಂಗೆ ಹೇಳ್ತಾರೆ ಅವರು. ಇಷ್ಟು 3 ದಿನ ಆಯ್ತು, ಪಬ್ಲಿಕ್ ಕೆಲಸ ಒಂದಾಗಲ್ಲ. ಪಾಪ ಇನ್ಚಾರ್ಜ್ ಕಮಿಷನರ್ ಅವ್ರ ಕೆಲಸ ಏನಾದ್ರು ಮಾಡ್ಕೊಂಡು ಹೋಗ್ತಾರೆ, ಹೋಗ್ತಾರೆ ಬರ್ತಾರೆ. ಅವ್ರ ಕೆಲಸ ನಾವು ಅದ್ರ ಬಗ್ಗೆ ನಾವು ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡಲ್ಲ. ಅವ್ರ ಕೆಲಸ ಮಾಡ್ಕೊಡ್ತಾರೆ. ಇಲ್ಲಿ ಜಯರಾಮನು, ಶಶಿಕುಮಾರ್, ಕೃಷ್ಣಮೂರ್ತಿ, ವಿನೋದ್ ಬೋರ್ವೆಲ್ ಕಾಂಟ್ರಾಕ್ಟ್ ಅವನು ವಿನೋದ್, ಇನ್ನೂ 5 ಜನ ಜೊತೆಗೆ ಹೋಗಿದ್ದಾರೆ. 3 ದಿನ ಆಯ್ತು ಇವರು ಟೂರು. ಮುನ್ಸಿಪಾಲಿಟಿ ಕೆಲಸ ಬಿಟ್ಟು ಟೂರ್ಗೆ ಹೋಗ್ತಾರಂದ್ರೆ ಊರ್ MLA ಗೊತ್ತಾಗ್ಬೇಕಲ್ಲ, ಅವ್ರು ನೋಡ್ಬೇಕು. ಆಮೇಲೆ MP ಒಂದು ವಿಸಿಟ್ ಬರ್ಬೇಕು. ಎಲ್ಲೆಲ್ಲೇ MP ಹೋಗ್ತಾರೆ, ಮಲ್ಲೇಶ್ ಬಾಬು ಅವ್ರು ಎಲ್ಲೆಲ್ಲೇ ಹೋಗ್ತಾರೆ. ಸರ್ KGF ಬನ್ನಿ, ಒಂದ್ 5 ಜನ ಇಲ್ಲಿ ರಜಾ ಹಾಕ್ಬಿಟ್ಟು ಹೋಗಿದ್ದಾರೆ. ಮುನ್ಸಿಪಾಲಿಟಿಯಲ್ಲಿ ಒಂದು ಕೆಲಸ ನಡೆಯಲ್ಲ, 3 ದಿನ ಆಯ್ತು, ಹಂಗೆ ಬಂದು ಹಂಗೆ ಹೋಗ್ತಾರೆ. ಪಾಪ ಒಬ್ರು ಇಟ್ಕೊಂಡು ಏನ್ ಮಾಡಕ್ಕಾಗತ್ತೆ? ಇವ್ರು ಮೈನ್ ಡಿಪಾರ್ಟ್ಮೆಂಟ್ ಇರೋದು, ಹೋಗಿರೋದು ಮೈನ್ ಡಿಪಾರ್ಟ್ಮೆಂಟ್ ಪರ್ಸನ್ಗಳು. ಇವ್ರು ಅಷ್ಟು ಧೈರ್ಯವಾಗಿ ಹೋಗ್ತಾರೆ ಅಂದ್ರೆ ಇವ್ರಿಗೆ ಪರ್ಮಿಷನ್ ಕೊಟ್ಟಿರೋದು ಯಾರು, ಅದು ನಮ್ಗೆ ಗೊತ್ತಾಗ್ಬೇಕಲ್ಲ. ಅದಕ್ಕೆ MP ಅವ್ರುಗಳು ಅವ್ರ ಕಾನ್ಸ್ಟಿಟ್ಯೂಷನ್ ಬಂದು ವಿಸಿಟ್ ಮಾಡ್ಬೇಕು, ಚೆಕ್ ಮಾಡಿ. MLA ಮನೆಯವ್ರು ಚೆಕ್ ಮಾಡಿ, ಇದು ಕೇಳಿ, ನಿಮ್ಮ ಪ್ರೆಸಿಡೆಂಟ್ ಕೇಳಿ, ಏನಮ್ಮ ನಿಮ್ ಕಡೆಯಿಂದ ಏನಾಯ್ತು, ಹೆಂಗೆ 5 ಜನ 6 ಜನ ಹೋಗ್ತಾರೆ MLA ಕೇಳ್ಬೇಕು. MLA ಗೊತ್ತಾಗ್ಬೇಕು. ಅದು MLA ಹೇಳೋದಿಲ್ಲ ಅವರು, ಹಿಂಗೆ ಮಿಸ್ಯೂಸ್ ಮಾಡ್ತಾರೆ. ಇವ್ರ ಮೇಲೆ KGF MLA ಅವರು MP ಅವರು ಆಕ್ಷನ್ ತಗೊಳ್ಬೇಕಂದ್ರೆ ನನ್ನ ಮುಖಾಂತರ ಕೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ತೆ. ಈ KGF municipality ಯಾವ ರೀತಿಯಲ್ಲಿ ಕಂಡೀಷನ್ ಇದೆ ಜನ ಗೊತ್ತಾಗ್ಬೇಕು. ಒಂದೇ ಸರಿ 5 ಜನ ರಜೆ ಹಾಕಿದ್ದಾರೆ ಈ ಮುನ್ಸಿಪಾಲಿಟಿಯಲ್ಲಿ. 5 ಜನ ರಜೆ ಹಾಕಿದ್ದಾರೆ ಅಂದ್ರೆ ಇದು DC ಗೊತ್ತಾಗ್ಬೇಕು. ಮುನ್ಸಿಪಾಲಿಟಿ ಕಮಿಷನರ್ ಏನ್ ಮಾಡ್ತಾ ಇದಾರೆ, ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಏನ್ ಮಾಡ್ತಾರೆ. ಒಂದು 5 ಜನ ಬಂದು ஒரு single person borewell contract repair ಮಾಡ್ತಾರೋ ಕರ್ಕೊಂಡು ಹೋಗ್ತಾನೆ. ಅವನ ಹೆಸರು ವಿನೋದ್. ವಿನೋದ್ ಇಲ್ಲಿಂದ ಇವರು 5 ಜನ ಕರ್ಕೊಂಡು ಹೋಗ್ತಾರೆ. ಯಾರು ಹೋಗ್ತಾರೆ? RO, ಒಂದು ಜಯರಾಮನು, ಒಂದು ಸಸಿ ಮ್ಯಾನೇಜರು, ಒಂದು ಕೃಷ್ಣಮೂರ್ತಿ, ಇನ್ನು ಜೊತೆಗೆ ಒಂದು 4 ಜನ ಹೋಗಿದ್ದಾರೆ. ಒಂದೇ ಸರಿ ಮುನ್ಸಿಪಾಲಿಟಿಯಲ್ಲಿ 5 ಜನ 6 ಜನ ಇಲ್ಲಿಂದ ಲೀವ್ ಆಗ್ಬಿಟ್ಟು ಹೋಗ್ತಾರೆ ಅಂದ್ರೆ ಈ ಮುನ್ಸಿಪಾಲಿಟಿ ಕಮಿಷನರ್ ಯಾರಿಗೆ ಚಾರ್ಜ್ ಕೊಟ್ಟಿದ್ದಾರೆ? ಯಾರು ಕೊಡಕ್ಕೆ ಸಾಧ್ಯ ಇದೆ? ಮುನ್ಸಿಪಾಲಿಟಿ ಕೆಲಸ ಏನಾಗ್ಬೋದು? ಇದು ಯಾವ ರೀತಿಯಲ್ಲಿ ನ್ಯಾಯ ಇದೆ ಮುನ್ಸಿಪಾಲಿಟಿಯಲ್ಲಿ ಮಾಡುವುದು ಕೆಲಸ? ಒಂದು ಕಾಂಟ್ರಾಕ್ಟಿಂಗ್ ಪರ್ಸನ್ ಬಂದು ಅವ್ರು ಬಂದು ಒಬ್ಬನ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಯಾವ ರೀತಿಯಲ್ಲಿ ದುಡ್ಡು, ಯಾವ ರೀತಿಯಲ್ಲಿ ಗೇಮ್ ಪ್ಲೇ ಮಾಡ್ತಾರೆ ಮುನ್ಸಿಪಾಲಿಟಿಯಲ್ಲಿ ಹಾಲ್ ಮಾಡಕ್ಕೆ ಬಂದಿದ್ದಾರೆ ಅಂದ್ರೆ ಮುನ್ಸಿಪಾಲಿಟಿಯಲ್ಲಿ ಎಷ್ಟು ಜನ ಏನೇನು ಕೆಲಸ ಮಾಡ್ತಾರೆ ಪಟ್ಟಿ ಮಾಡಿ. ಇವರು ಇವ್ರ ಕೆಲಸಕ್ಕೆ ಬಂದಿದ್ದಾರೆ, ಇವ್ರ ಕೆಲಸ ಇವರು ಲಿಸ್ಟ್ ಹಾಕಿ ಇವರೇ ಇರಬೇಕು. ಆ ಥರ ನೀವು ಮಾಡಲ್ಲ. ಇದು ಜವಾಬ್ದಾರಿ ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ತಗೊಳ್ಬೇಕು, ಮುನ್ಸಿಪಾಲಿಟಿ ಕಮಿಷನರ್ ತಗೊಳ್ಬೇಕು. ಇಲ್ಲಾಂದ್ರೆ ಡೈರೆಕ್ಟ್ ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟರಿಗೆ ಹೇಳ್ತೀವಿ, ಜಿಲ್ಲಾಧಿಕಾರಿ DC ಹೇಳ್ತೀವಿ, ಸರ್ ಒಂದೇ ದಿನ 7 ಜನ ರಜೆ ಹಾಕ್ಬಿಟ್ಟು ಹೋಗಿದ್ದಾರೆ ಮುನ್ಸಿಪಾಲಿಟಿಯಲ್ಲಿ. ಇವತ್ತು ಚೆಕ್ ಮಾಡಿ ಸರ್, 7 ಜನಕ್ಕೆ ರಜಾ ಕೊಡ್ತಾರೆ. ಮಂಜು ಮುನ್ಸಿಪಾಲಿಟಿ ಕಮಿಷನರ್ ಇನ್ಚಾರ್ಜ್ ಕೊಡ್ತಾರ, ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಸೈನ್ ಅಪ್ರೂವ್ ಮಾಡಿ ಕಳಿಸ್ತಾರೆ. ಯಾರು ಕಳಿಸ್ತಾರೆ? ಯಾವ ರೀತಿಯಲ್ಲಿ KGF municipality public work ಮಾಡಕ್ಕೆ ಬಂದಿದ್ದಾರೆ? ಏನಕ್ಕೆ ಬಂದಿದ್ದಾರೆ ಇವರು? ಪಬ್ಲಿಕ್ ಜನ ಎಷ್ಟೋ ಜನ ಬಂದು ಅಲ್ಲಿಂದ ಹೋಗ್ತಾರೆ. ಮುನ್ಸಿಪಾಲಿಟಿ ಖಾಲಿ ಖಾಲಿ ಆಗಿದೆ. ಹಂಗಂದ್ರೆ ಇವ್ರು ಯಾವ ರೀತಿಯಲ್ಲಿ ಮೇಂಟೈನ್ ಮಾಡ್ತಾರೆ? ಏನೇನೋ ಬರುತ್ತೆ, ಇವ್ರವರು ಡಿವೈಡ್ ಮಾಡ್ಕೊಂಡು ಹೋಗಕ್ಕೆ ಮುನ್ಸಿಪಾಲಿಟಿ ಇರ್ಬೋದು. KGF municipality ಈ ಕಂಡೀಷನ್ ಇದೆ, ಇದು ನ್ಯಾಯ ಅಲ್ಲ. ಅಲ್ಲಿ ಪಟ್ಟಿ ಮಾಡಬೇಕು ಏನೇನು ಕೆಲಸ ಮಾಡ್ತಾ ಇದ್ರೆ ಅಂದ್ರೆ ಒಂದು ಬೋರ್ವೆಲ್ ಕಾಂಟ್ರಾಕ್ಟರ್ ವಿನೋದ್ ಅವನ ಹೆಸರು ವಿನೋದ್ ಬಂದು ಎಲ್ಲ ಟೋಟಲ್ ಜನ ಕರ್ಕೊಂಡು ಹೋಗ್ತಾರೆ ಅಂದ್ರೆ ವಿನೋದ್ ಹತ್ರ ಏನು ಇವ್ರಿಗೆ ಏನ್ ಬರುತ್ತೆ? ಹಂಗಂದ್ರೆ ಒಂದು ಬೋರ್ವೆಲ್ ಕಾಂಟ್ರಾಕ್ಟ್ ಪರ್ಸನ್ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಅವ್ರ ದುಡ್ಡು ಬರುತ್ತೆ. ನಮ್ ಕ್ವಶನ್ ಮಾರ್ಕ್ ಹೇಳ್ತಾ ಇದೀವಿ, ದುಡ್ಡು ಬರುತ್ತೆ, ದುಡ್ಡು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಈ ರೀತಿಯಲ್ಲಿ ನ್ಯಾಯ ಇರಲ್ಲ. ಇದು ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟರ್ ನೋಡಲೇಬೇಕು. ನಾನು ವಾಟ್ಸ್ಆಪ್ ನಂಬರ್ ಕಳ್ತೀನಿ, DC WhatsApp number ಕಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ. ಮುನ್ಸಿಪಾಲಿಟಿಲಿ ಒಂದೇ ದಿನಕ್ಕೆ 7 ಜನಕ್ಕೆ ರಜಾ ಕೊಟ್ಟಿದ್ದಾರೆ, ಇದು ಕೊಡಕ್ಕೆ ಸಾಧ್ಯ ಇದೆಯಾ? ಮುನ್ಸಿಪಾಲಿಟಿ ಇದೀಗಾಸದಲ್ಲಿ ಯಾರು ಹೋಗಿಲ್ಲಲ್ಲ, ಟೋಟಲ್ ಮೈನ್ ಮೈನ್ ಪರ್ಸನ್ ರಜಾ ಹಾಕ್ಬಿಟ್ಟು ಹೋಗ್ತಾರೆ ಅಂದ್ರೆ ಮುನ್ಸಿಪಾಲಿಟಿ ಬರೇ ಮಂಜು, ಮುನಿಯಪ್ಪ ಕೆಲವು ಜನ ಇದ್ದಾರೆ. ಇಲ್ಲಿ PKS ಅಲ್ಲಿ ಕೆಲವರು ಬಂದಿದ್ದಾರೆ, PKS ಕೆಲಸ ಮಾಡುವವರು ಕೆಲವರೆಲ್ಲ ಈ ಒಳಗಡೆ ಇಟ್ಕೊಂಡಿದ್ದಾರೆ. ನಾವೇನು ಕೇಳ್ತಾ ಇದೀವಿ, ಪಟ್ಟಿ ಮಾಡಿ, ಎಷ್ಟು ಜನ ಇದಾರೆ ಅಷ್ಟು ಜನ ಪಟ್ಟಿ ಮಾಡಿ. ನಾ ಯಾಕೆ ರಿಪೀಟ್ ರಿಪೀಟ್ ಮಾಡ್ತಾ ಇದ್ದೀನಿ, ಪಟ್ಟಿ ಮಾಡಬೇಕು. ಮುನ್ಸಿಪಾಲಿಟಿ ಒಂದೇ ಜನ 7 ಜನ ಹೋಗ್ತಾರೆ ಅಂದ್ರೆ ಪಟ್ಟಿ ಮಾಡಿ, ಪಟ್ಟಿ ಮಾಡಿ ಇದು ಮಾಡಬೇಕು. ಇಲ್ಲ ಆದ್ರೆ ಮಂಡೇ ಆರ್ ವೆಡ್ನೆಸ್ಡೇ ಒಳಗಡೆ ಬೆಂಗಳೂರಲ್ಲಿ 7 ಜನ ಹೆಸರು ಅಲ್ಲಿ ಕೊಡ್ತೀವಿ. ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟಿರೋದು? ಲಾಂಗ್ ಸ್ಟ್ಯಾಂಡಿಂಗ್ ಯಾಕೆ ಇಲ್ಲಿ ನೋಡಿ, ಸ್ಟೇಟ್ ಗೌರ್ಮೆಂಟ್ ಆರ್ಡರ್ ಮಾಡಿದ್ದಾರೆ, ಜನರಲ್ ಹಾಸ್ಪಿಟಲ್ ಲಾಂಗ್ ಸ್ಟ್ಯಾಂಡಿಂಗ್ ಎಲ್ಲ ಕಳ್ಸಿದ್ದಾರೆ, ನಮ್ಮ ತಹಸೀಲ್ದಾರ್ ಆಫೀಸಲ್ಲಿ ಲಾಂಗ್ ಸ್ಟ್ಯಾಂಡಿಂಗ್ ಇಲ್ಲೇ ಕಳ್ಸಲೇಬೇಕು. ಮುನ್ಸಿಪಾಲಿಟಿ ಲಾಂಗ್ ಸ್ಟ್ಯಾಂಡಿಂಗ್ 20 ವರ್ಷ, ಈಗ ಹೋಗಿರೋರೆಲ್ಲ ಲಾಂಗ್ ಸ್ಟ್ಯಾಂಡಿಂಗ್, ಒಬ್ಬನ 15 ವರ್ಷ, ಒಬ್ಬನ 20 ವರ್ಷ, ಒಬ್ಬ 23 ವರ್ಷ, ಒಂದು ಮುನ್ಸಿಪಾಲಿಟಿ ಇವರು ಕಂಟ್ರೋಲ್ ಇಟ್ಕೊಂಡಿರೋ ಇವರೇ.
ಇವರೇ ದುಡ್ಡು ಮಾಡ್ತಾ ಇರೋದು ಮುನ್ಸಿಪಾಲಿಟಿಯಲ್ಲಿ. ಇವರು ಲಾಂಗ್ ಸ್ಟ್ಯಾಂಡಿಂಗ್ ಅಲ್ಲಿ ಇರುವವರು ಇವರೇ ಹೋಗ್ತಾರೆ ಅಂದ್ರೆ ಇವ್ರು ಹಂಗೆ ರಿಟರ್ನ್ ಕಳ್ಸ್ಬಿಡ್ಬೇಕು ನೀವು ಬೀದರ್ಗೆ, ಬಿಜಾಪುರಕ್ಕೆ. ಇಲ್ಲಿ ಯಾಕೆ KGF ಅಲ್ಲಿ ಕಲ್ಸಿ ಕೆಲಸ ಬಿಟ್ಟು ಹೋಗ್ತಾರಂದ್ರೆ ಅಷ್ಟು ಧೈರ್ಯ ಇರುತ್ತೆ ಅವ್ರಿಗೆ. ಅಷ್ಟು ಧೈರ್ಯದಲ್ಲಿ ಹೋಗ್ತಾರಂದ್ರೆ ಇದು ಇವ್ರ ಮೇಲೆ ಕಟ್ಟನ ಆಕ್ಷನ್ ತಗೊಳ್ಬೇಕು ನನ್ನ ಮುಖಾಂತರ ಕೇಳ್ತಾ ಇದೀವಿ. ಇಲ್ಲ ಅಂದ್ರೆ ನೆಕ್ಸ್ಟ್ ಲೆಟರ್ ಥ್ರೂ ಮಾಡ್ಕೊಂಡು 7 ಜನ ಮೇಲೆ ಆಕ್ಷನ್ ತಗೊಳ್ಬೇಕು. ತಗೊಳ್ಳಂದ್ರೆ ನಾನು DC meet ಮಾಡ್ತೀನಿ, DMA meet ಮಾಡ್ತೀನಿ. ಜೈ ಹಿಂದ್.